ನೆಕ್ಸ್ಟ್ ನೋಡಿ, ಮೇ ಅಥವಾ ಮೈಟ್ನ examples for request or offers. Request ಮಾಡೋಕ್ಕೆ ಅಥವಾ ನೀವು ಆಫರ್, ನಿಮಗೇನಾದ್ರು ಆಫರ್ ಕೊಡಬೇಕು ಅಂತಿದ್ರೆ you can say like, ನೋಡಿ, may I help you with your luggage? ಯಾರೋ ಲಗೇಜು ಎತ್ಕೊಳ್ಳೋಕ್ಕೆ ಒದ್ದಾಡ್ತಿರ್ತಾರೆ, ನೀವು ಅವರಿಗೆ ಸಹಾಯ ಮಾಡಬಹುದಾ? ನಿಮ್ಮ ಲಗೇಜ್, ನೀವೇನೋ ಲಗೇಜ್ ಎತ್ಕೊಂಡಿರಲ್ಲ, ನಾನು ನಿಮಗೆ ಸಹಾಯ ಮಾಡಲಾ? ಮಾಡಲಾ ಅಲ್ಲ, ನಾನು ನಿಮಗೆ ಸಹಾಯ ಮಾಡ್ಬೋದಾ? ಮಾಡಲಾ ಅಂತ ಕೇಳಿದಾಗ ಶಾಲ್ ಅಂತ ಯೂಸ್ ಮಾಡಬೇಕು. ಅದಾದಮೇಲೆ ನೋಡೋಣ. ನಾನು ನಿಮಗೆ ಸಹಾಯ ಮಾಡ್ಬೋದಾ? May I help you with your luggage? May I. ಹಾಗೆ may I offer you something to drink? ಕುಡಿಲಿಕ್ಕೆ ಏನಾದರೂ ನಾನು ನಿಮಗೆ ಆಫರ್ ಮಾಡ್ಬೋದಾ? May I offer you something to drink? May we join you for dinner? ಡಿನ್ನರ್ಗೆ ನಾವು ನಿಮ್ಮ ಜೊತೆ ಜಾಯ್ನ್ ಆಗ್ಬೋದಾ? ಡಿನ್ನರ್ಗೆ ನಾವು ನಿಮ್ಮ ಜೊತೆ ಜಾಯ್ನ್ ಆಗಬಹುದಾ? May I accompany you on your walk? Accompany, accompany ಅಂದರೆ ಕಂಪನಿ ಕೊಡೋದು. ನೀವು ವಾಕ್ ಹೋಗ್ತಾ ಇದ್ದೀರಲ್ವಾ, ನಾನು ನಿಮಗೆ ಕಂಪ್ನಿ ಕೊಡಲಾ? ಕೊಡಲಾ ಅಲ್ಲ, ಕೊಡ್ಬೋದಾ? ಬಹುದಾ? Okay. May I present our latest product? ನಮ್ಮ ಲೇಟೆಸ್ಟ್ ಪ್ರಾಡಕ್ಟ್ನ ನಾನು ಪ್ರೆಸೆಂಟ್ ಮಾಡಲಾ? ಪ್ರೆಸೆಂಟ್, ಈಗ ನಾನು ಏನೋ ಒಂದು ಪ್ರಾಡಕ್ಟ್ನ ಲಾಂಚ್ ಮಾಡಬೇಕು ಅಂತಿದ್ದೀನಿ, ಅದ್ರ ಬಗ್ಗೆ ಪ್ರೆಸೆಂಟೇಷನ್ ಕೊಡಲಾ, ಪ್ರೆಸೆಂಟ್ ಮಾಡಲಾ ನಮ್ಮ ಲೇಟೆಸ್ಟ್ ಪ್ರಾಡಕ್ಟ್ನ ಅಲ್ಲ, ಪ್ರೆಸೆಂಟ್ ಮಾಡಬಹುದಾ? May we take a moment of your time? So may we take a moment of your time, ಅದು it's very very formal. Formal ಅಂದರೆ
ಹಾಯ್ ಫ್ರೆಂಡ್ಸ್, ಇದೊಂದು ವಿಶೇಷ ಸೂಚನೆ. ನಮ್ಮಲ್ಲಿ ಇದೀಗ ಆನ್ಲೈನ್ ಸ್ಪೋಕನ್ ಇಂಗ್ಲೀಷ್ ಕೋರ್ಸ್ನ ಹೊಸ ಬ್ಯಾಚ್ ಶುರುವಾಗಿದೆ. ನೀವು ಇನ್ಮೇಲೆ ಮನೆಯಲ್ಲೇ ಕೂತ್ಕೊಂಡು ಯಾವುದೇ ಟೆನ್ಷನ್ ಇಲ್ಲದೆ ಇಂಗ್ಲಿಷ್ ಮಾತಾಡೋದನ್ನ ಕಲಿಯಬಹುದು. ಸ್ನೇಹಿತರೆ, ಸ್ಪೋಕನ್ ಇಂಗ್ಲೀಷ್ ಮಾತ್ರ ಅಲ್ಲ, ನಿಮಗೆ ಇಂಗ್ಲಿಷ್ನ ಓದಲಿಕ್ಕೆ ಬರೀಲಿಕ್ಕೆ ಬರಲ್ಲ ಅಂತ ಅನ್ಕೊಳ್ಳಿ.
ಹಾಯ್ ಫ್ರೆಂಡ್ಸ್, ಇದೊಂದು ವಿಶೇಷ ಸೂಚನೆ. ನಮ್ಮಲ್ಲಿ ಇದೀಗ ಆನ್ಲೈನ್ ಸ್ಪೋಕನ್ ಇಂಗ್ಲಿಷ್ ಕೋರ್ಸ್ನ ಹೊಸ ಬ್ಯಾಚ್ ಶುರುವಾಗಿದೆ.
ಮೊದಲಿಗೆ ಅಥವಾ ಎಬಿಸಿ ಗೊತ್ತಿಲ್ಲ ಅಂದ್ಕೊಳ್ಳಿ. ಸೊ ಎಬಿಸಿ ಗೊತ್ತಿಲ್ಲ ಪರವಾಗಿಲ್ಲ, ನಾವು ನಿಮಗೆ ಇಂಗ್ಲಿಷ್ನ ಬೇಸಿಕ್ಕಿಂದಲೇ ಓದಲಿಕ್ಕೆ ಮತ್ತು ಬರೀಲಿಕ್ಕೆ ಕಲಿಯಬಹುದು.
ನೀವು ಇನ್ಮೇಲೆ ಮನೆಯಲ್ಲೇ ಕೂತ್ಕೊಂಡು ಯಾವುದೇ ಟೆನ್ಷನ್ ಇಲ್ಲದೆ ಇಂಗ್ಲಿಷ್ ಮಾತಾಡೋದನ್ನ ಕಲಿಯಬಹುದು.
ಸ್ನೇಹಿತರೆ, ಚಿಕ್ಕ ಮಕ್ಕಳನ್ನು ಹೊರತುಪಡಿಸಿ ಬೇರೆ ಯಾರು ಬೇಕಾದರೂ ಕೋರ್ಸ್ಗೆ ಜಾಯ್ನ್ ಆಗಬಹುದು.
ಸ್ನೇಹಿತರೆ, ಸ್ಪೋಕನ್ ಇಂಗ್ಲೀಷ್ ಮಾತ್ರ ಅಲ್ಲ, ನಿಮಗೆ ಇಂಗ್ಲಿಷ್ನ ಓದಲಿಕ್ಕೆ ಬರೀಲಿಕ್ಕೆ ಬರಲ್ಲ ಅಂತ ಅನ್ಕೊಳ್ಳಿ.
ನಿಮ್ಮ ಕೆಲಸ ಮಾತ್ರ ಈ spoken English course ಮತ್ತು ಎಬಿಸಿ ಗೊತ್ತಿಲ್ಲ ಇಂಗ್ಲಿಷ್ನ ಬೇಸಿಕ್ಕಿಂದಲೇ ಓದಲಿಕ್ಕೆ ಮತ್ತು ಬರೀಲಿಕ್ಕೆ ಕಲಿಯಬಹುದು.
ಅಥವಾ ಯಾಕೆ ಅಥವಾ ಮತ್ತು ರೀಡಿಂಗ್ ಅಂಡ್ ರೈಟಿಂಗ್ ಕೋರ್ಸ್ನ ಜಾಯ್ನ್ ಆಗಬೇಕು ಅಂತ ಆಸಕ್ತಿ ಈ ಕೂಡಲೇ ನಿಮ್ಮ ಫೋನ್ ತೆಗೆದುಕೊಳ್ಳಿ ಹಾಗೂ ಇಲ್ಲಿ ಬರ್ತಿರುವಂತಹ ನಂಬರ್ಗೆ ಬೇರೆ ಯಾರು ಬೇಕಾದ್ರೂ ಈ ಕೋರ್ಸ್ಗೆ ಜಾಯ್ನ್ ಆಗಬಹುದು.
ಸ್ನೇಹಿತರೆ, ಈ ಕೋರ್ಸನ್ನ ಚಿಕ್ಕ ಮಕ್ಕಳನ್ನು ಹೊರತುಪಡಿಸಿ ಬೇರೆ ಯಾರು ಬೇಕಾದರೂ ನೀವು ಜಾಯ್ನ್ ಆಗಬಹುದು. ನಿಮ್ಮ ಕೆಲಸ ಅಥವಾ ವಾಟ್ಸ್ಆಪ್ನಲ್ಲಿ ಸಂಪರ್ಕಿಸಿ ನಿಮ್ಮ ಹೆಸರನ್ನು ರಿಜಿಸ್ಟರ್ ಮಾಡಿ.
ಸ್ನೇಹಿತರೆ, ಈ spoken English course ಮತ್ತು English basic reading and writing ಕೋರ್ಸ್ನ ಜಾಯ್ನ್ ಆಗಬೇಕು ಅಂತ ಆಸಕ್ತಿ ಈ ಕೂಡಲೇ ನಿಮ್ಮ ಫೋನ್ ತೆಗೆದುಕೊಳ್ಳಿ ಹಾಗೂ ಇಲ್ಲಿ ಬರ್ತಿರುವಂತಹ ನಂಬರ್ಗೆ ನೀವು ಕರೆ ಮಾಡಬಹುದು ಅಥವಾ ವಾಟ್ಸ್ಆಪ್ನಲ್ಲಿ ಸಂಪರ್ಕಿಸಿ ನಿಮ್ಮ ಹೆಸರನ್ನು ರಿಜಿಸ್ಟರ್ ಮಾಡಿ.
ತುಂಬಾನೇ ಮರ್ಯಾದೆ ಕೊಟ್ಟು ಕೇಳುವಂಥದ್ದು. ಮೇ ವಿ ಅಥವಾ ಮೇ I, ಸಬ್ಜೆಕ್ಟ್ ಏನು ಬೇಕಾದ್ರೂ ಹಾಕ್ಬೋದು ನೀವು. I, you, we, they, he, she, it ಯಾವ್ದು ಬೇಕಾದ್ರೂ ಹಾಕ್ಬೋದು, ಡಿಪೆಂಡಿಂಗ್ ಆನ್ the situation. ನೀವು ಮೇ I ನೀವು ಕೇಳೋದಾದ್ರೆ, ನೀವೊಬ್ಬರೇ ಕೇಳೋದಾದರೆ may I take your ಏನಂತ ಇದೆ, may I take a moment, may I take a moment of your time. A moment ಒಂದು ಕ್ಷಣ, ಆಫ್ your time ನಿಮ್ಮ ಸಮಯದ ಸ್ವಲ್ಪ ಕ್ಷಣಗಳನ್ನು ನಾನು ತೆಗೆದುಕೊಳ್ಳಬಹುದೇ? Which means nothing but can I talk to you for some time? ಅಂದರೆ ನಿಮ್ಮೊಂದಿಗೆ ಸ್ವಲ್ಪ ಹೊತ್ತು ಮಾತನಾಡಬಹುದೇ, ನಿಮ್ಮೊಂದಿಗೆ ಸ್ವಲ್ಪ ಹೊತ್ತು ಮಾತನಾಡಬಹುದೇ ಅಂತ ಕೇಳೋದನ್ನು could we talk or could I take a moment of your time, can I take, may I take, or can I talk to you for a moment, moment ಆ ಥರ. Okay, may I take, so it's very formal, ತುಂಬ ಮರ್ಯಾದೆ ಕೊಟ್ಟು ಕೇಳೋದಾದರೆ may I take a moment of your time, ನಿಮ್ಮ ಸಮಯದ ಸ್ವಲ್ಪ ಕ್ಷಣಗಳನ್ನು ಅಥವಾ ಒಂದು ಕ್ಷಣವನ್ನು, ಅ ಮೊಮೆಂಟ್ ಅಂದರೆ ಒಂದು ಕ್ಷಣವನ್ನು ನಾನು ತೆಗೆದುಕೊಳ್ಳಬಹುದೇ? It's very formal, ಆ ಥರ ಯಾರು ಕೇಳೋದಿಲ್ಲ. ಬಟ್ ಇಂಗ್ಲೀಷಲ್ಲಿ ಕೇಳ್ತಾರೆ, ಕನ್ನಡದಲ್ಲಿ ಯಾರು ಕೇಳಲ್ಲ. And may I ask where you are from, may I ask where you are from, ನೀವು ಎಲ್ಲಿಂದ ಬಂದಿರೋದು ಅಥವಾ ನಿಮ್ಮ ಊರು ಯಾವುದು, ನೀವು ಎಲ್ಲಿಯವರು ಅಂತ ನಿಮ್ಮನ್ನು ಕೇಳಬಹುದೇ?
May I assist you with this task? ಈ ಟಾಸ್ಕ್ ನಿಮಗೆ ಕಷ್ಟ ಆಗ್ತಾ ಇದೆಯೇನೋ, ನಾನು ನಿಮಗೆ ಸಹಾಯ ಮಾಡಬಹುದಾ? May I introduce you to the team? ನಾನು ನಿಮ್ಮನ್ನು ನಮ್ಮ ಟೀಮಿಗೆ ಪರಿಚಯ ಮಾಡಿಕೊಡಬಹುದೇ? May I introduce? Okay, it's very simple, but use ಮಾಡ್ತಾ ಬಳಸಬೇಕು. ಸೆಂಟೆನ್ಸ್ಗಳನ್ನ ನೀವು ಹೇಳ್ತಾ ಹೋದಾಗ ಮಾತ್ರ ಅದು ನಿಮಗೆ ಕರೆಕ್ಟಾಗಿ ಮೈಂಡಲ್ಲಿ ಕೂತ್ಕೊಳ್ಳುತ್ತೆ. ಓಕೆ, ಯಾ, ನಾವು ನೋಡಿ, may examples for expressing wishes or hope. Expressing wishes or hope. So ಇದನ್ನು ಸೆಂಟೆನ್ಸ್ ನೋಡಿ, I mean sentence ನೋಡಿದಾಗ ನಿಮಗೆ ಅದು ಗೊತ್ತಾಗುತ್ತೆ ಏನು ಅದರ ಅರ್ಥ ಅಂತ. ಒಬ್ರಿಗೆ ವಿಶ್ ಮಾಡೋದು ಅಥವಾ ನಿಮ್ಮ ಬಯಕೆನ ಹೇಳೋದು. ಓಕೆ, ಸೊ ಇಲ್ಲೇನಿದೆ ನೋಡಿ, ಕನ್ನಡದಲ್ಲಿ ಹೇಳೋದಾದರೆ, ನೀವು ಯಶಸ್ವಿ ವೃತ್ತಿ ಜೀವನವನ್ನು ಹೊಂದುವಂತಾಗಲಿ, ನಿಮಗೆ ಸುಖ ಶಾಂತಿ ಸಿಗಲಿ, ನಿಮ್ಮ ಕನಸುಗಳು ನನಸಾಗಲಿ, ನೀವು ದೀರ್ಘ ಮತ್ತು ಆರೋಗ್ಯಕರ ಜೀವನವನ್ನು ನಡೆಸುವಂತಾಗಲಿ. ಇದೆಲ್ಲ ಏನು? ಒಬ್ಬರಿಗೆ ನೀವು ವಿಶ್ ಮಾಡೋದು, ಒಬ್ಬರಿಗೆ ಒಳ್ಳೇದಾಗಲಿ ಅಂತ ನೀವು ಬಯಸೋದು. ಅದನ್ನು ಇಂಗ್ಲೀಷಲ್ಲಿ ಹೇಳಬೇಕಾದ್ರೆ ಮೇನ ಯೂಸ್ ಮಾಡ್ತೀವಿ. ಇಲ್ಲಿ ಬಹುದು ಅಂತ ಬರಲ್ಲ, ದಯವಿಟ್ಟು ನೆನ್ಪಿಟ್ಕೊಳ್ಳಿ, ಬಹುದು ಅಂತ ಬರೋದಿಲ್ಲ. ಮೇ ಅಂದ ತಕ್ಷಣ ಎಲ್ಲ ಕಡೆ ಬಹುದು ಅಂತಲ್ಲ, ಇಲ್ಲಿ ವಿಶ್ ಮಾಡೋದಲ್ವಾ, ಅದಕ್ಕೆ ನಾವು ಏನಂತ ಹೇಳ್ತೀವಿ? May you have a successful career. May you have a successful career. ಅದು ನೀವು ಇನ್ನೊಬ್ಬರಿಗೆ ವಿಶ್ ಮಾಡೋದು. Okay, may you find peace and happiness. May you find peace and happiness ಅಂದ್ರೆ ಏನು? ನಿಮಗೆ ಸುಖ ಶಾಂತಿ ಸಿಗಲಿ. May your dreams come true. May your dreams come true. ನಿಮ್ಮ ಕನಸು ನನಸಾಗಲಿ. ಕಮ್ ಅಂದರೆ ಬರುವುದು, ಟ್ರೂ ಅಂದರೆ ಸತ್ಯ. ನಿಮ್ಮ ಕನಸು ಸತ್ಯವಾಗಲಿ ಅನ್ನೋದು ಮೀನಿಂಗ್. ಅದು ಸತ್ಯವಾಗಿ ಬರಲಿ. May your dreams come true. May you live a long and healthy life ಅಂದ್ರೆ ಏನು? ನೀವು ದೀರ್ಘ ಮತ್ತು ಆರೋಗ್ಯಕರ ಜೀವನವನ್ನು ನಡೆಸುವಂತಾಗಲಿ. Okay, may this year bring you joy. ಈ ವರ್ಷ ನಿಮಗೆ ಸಂತಸವನ್ನು ತರಲಿ. May your journey be safe. ನಿಮ್ಮ ಪ್ರಯಾಣ ಸುಖಕರವಾಗಿರಲಿ. May you achieve all your goals. ನಿಮ್ಮ ಎಲ್ಲ ಗುರಿಗಳನ್ನು ನೀವು ಸಾಧಿಸುವಂತಾಗಲಿ. May you find what you are looking for. ನೀವೇನು ಹುಡುಕ್ತಾ ಇದ್ದೀರೋ ಅದು ನಿಮಗೆ ಸಿಗುವಂತಾಗಲಿ. ಸೊ ನೀವು ಒಬ್ಬರಿಗೆ ವಿಶ್ ಮಾಡೋದು, ಆವಾಗ may. Okay, may this be your best year. ಈ ವರ್ಷ ನಿಮ್ಮದು ಎಲ್ಲದಕ್ಕಿಂತ ಬೆಸ್ಟ್ ಇಯರ್ ಆಗಿರಲಿ. ಮೇ you ಅಥವಾ ಆಗಲಿ. May you always have good fortune. ನಿಮಗೆ ಯಾವಾಗಲೂ ಒಳ್ಳೆ ಅದೃಷ್ಟ ಇರಲಿ. May your efforts be rewarded. ಅಂದರೆ ನಿಮ್ಮ ಪ್ರಯತ್ನಗಳಿಗೆ ಪ್ರತಿಫಲ ಸಿಗಲಿ. ಸಿಗಲಿ. ಇದು ಯಾವಾಗಲೂ ನಾವು ಮೇನ ಯೂಸ್ ಮಾಡಬೇಕಾ? ಇಲ್ಲ, ಮೇನ ನೀವು ವಿಶ್ ಮಾಡ್ಬೇಕಾದ್ರೆ ಮಾತ್ರ ನಾವು ಮೇ ಅಂತ ಯೂಸ್ ಮಾಡ್ತೀವಿ. ಅಲ್ಲಿ ನಾವು ಸಿಗಲಿ, ಆ ಗಲಿ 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 ಆಗಲಿ ಅಂತ ಗಲಿ ಅಂತ ಯೂಸ್ ಮಾಡ್ತೀವಿ, ರೈಟ್? ಓಕೆ, ಅಥವಾ ಇದಕ್ಕೆ ಇನ್ನೊಂದು ನಾನು ಮರ್ತೆ, RIP ಅಂತ ಕೇಳಿದಿರಲ್ಲ, RIP, rest in peace. Rest in peace ಅಂದ್ರೇನು? ಆತ್ಮಕ್ಕೆ ಶಾಂತಿ ಸಿಗಲಿ ಅಲ್ವಾ?
Rest in peace. Rest in peace. ಬರೀ ರೆಸ್ಟ್ ಇನ್ ಪೀಸ್ ಅಂದರೆ ಅದಷ್ಟು ಇದಾಗೋದಿಲ್ಲ. ನೀವು RIP ಅಂತ ಯಾರಿಗಾದ್ರೂ ನೀವು ಸಂತಾಪ ಸೂಚಿಸಬೇಕು ಅಂತ ಹೇಳಿದ್ರೆ ನೀವು RIP ಅಂತ ಹಾಕೋದು ತಪ್ಪು. ಅವ್ರ ಫುಲ್ ಸೆಂಟೆನ್ಸೇ ಬರಿಬೇಕು. ಮೇ ಹಾಕಬೇಕು ಫಸ್ಟು, ಮೇ, ಆಮೇಲೆ ಇಲ್ಲಿ his or her, may his or her soul, soul ಹಾಕಬೇಕು. ಆಮೇಲೆ ಸೋಲ್ ಹಾಕಿ, ಸೋಲ್ ಹಾಕಿದ ನಂತರ may his soul rest in peace, may her soul rest in peace ಅಂದರೆ ಆಕೆಯ ಆತ್ಮಕ್ಕೆ ಶಾಂತಿ ಸಿಗಲಿ, ಆತನ ಆತ್ಮಕ್ಕೆ ಶಾಂತಿ ಸಿಗಲಿ, ಅವರ ಆತ್ಮಕ್ಕೆ ಶಾಂತಿ ಸಿಗಲಿ ಅನ್ನೋದನ್ನು ನೀವು ಸಂತಾಪ ಸೂಚಿಸಬೇಕಾದ್ರೆ ಈ ಥರ ಬರಿಬೇಕು. ಬರೀ RIP ಅಂತ ಹಾಕ್ಬಿಡ್ಬಾರ್ದು. That's very bad. Okay, it's not polite. May use ಮಾಡ್ಬೋದು, ಮಾಡೋದು ನಾವು ಪೊಲೈಟಾಗಿ ಅಂದರೆ, ಪೊಲೈಟ್ ಅಂದರೆ ಏನು ಹೇಳ್ತೀವಿ ನಾವು? ವಿನಯಪೂರ್ವಕವಾಗಿ, ರೈಟ್? ವಿನಮ್ರತೆಯಿಂದ, ವಿನಯಪೂರ್ವಕವಾಗಿ ಅಥವಾ ತುಂಬ ಗೌರವಯುತವಾಗಿ ನಾವು ಬಳಸೋದು ಮೇ. ಓಕೆ, ಸುಮ್ಮನೆ ರೆಸ್ಟ್ ಇನ್ ಪೀಸ್ ಅಂತ ಹಾಕಬೇಡಿ. ಮೇ your, sorry your ಅಲ್ಲ, may his or her soul rest in peace. Okay, your ಅಂತ ಹಾಕ್ಬಿಟ್ಟಿಲ್ಲ ಮಿಸ್ ಆಗಿ. May your soul rest in peace ಅಂತ ಹೇಳಿದ್ರೆ ನಿನ್ನ ಆತ್ಮಕ್ಕೆ ಶಾಂತಿ ಸಿಗಲಿ ಅಂತ ನೀವು ಯಾರಿಗೆ ಮೆಸೇಜ್ ಹಾಕ್ತೀರಾ ಅವರಿಗೆ ಅನ್ವಯಿಸುತ್ತದು. Okay, so please be careful. ನೀವಿಲ್ಲಿ his ಹರ್, ವ್ಯಕ್ತಿ ಪುರುಷನಾಗಿದ್ದರೆ may his soul rest in peace, ವ್ಯಕ್ತಿ ಮಹಿಳೆಯಾಗಿದ್ದರೆ may her soul rest in peace ಅಂತ ಹಾಕ್ರಿ. ಓಕೆ, ರೈಟ್. ನೆಕ್ಸ್ಟ್ ನಾವು ಏನಕ್ಕೆ ಯೂಸ್ ಮಾಡ್ಬೋದು ಇದನ್ನು? ಮೇ ನೋಡಿ, suggestions, polite suggestions. Polite suggestion ಅಂದ್ರೇನು? ಸಲಹೆ. ಪೊಲೈಟ್ ಅಂದ್ರೇನು? ಮರ್ಯಾದೆ ಪೂರ್ವಕವಾಗಿ, ಗೌರವಯುತವಾಗಿ. ಓಕೆ, ಸೊ ಎಕ್ಸಾಂಪಲ್ ಏನಿದೆ ನೋಡಿ, you may consider taking a break. You may consider taking a break. You may ಅಂದ್ರೆ ಏನು? ನೀವು ವಿರಾಮ ತೆಗೆದುಕೊಳ್ಳುವುದನ್ನು ಪರಿಗಣಿಸಬಹುದು. ಸಿ, ಇಲ್ಲಿ ನೋಡಿ, ನಾನು ಆಡುಭಾಷೆಯಲ್ಲಿ ಈ ಸೆಂಟೆನ್ಸ್ಗಳನ್ನ ಬರೀಲಿಕ್ಕೆ ಸ್ವಲ್ಪ ಕಷ್ಟ ಆಗುತ್ತೆ, ಅದಕ್ಕೆ ನಾನು ನಿಮಗೆ ಕ್ಲಿಯರಾಗಿ ಅರ್ಥ ಆಗಲಿ, ಯಾಕೆಂದರೆ ಈ ಮೇನ ನಾವು ಪೊಲೈಟಾಗಿ ಬಳಸಬೇಕಾದ್ರೆ ಸ್ವಲ್ಪ ಬರವಣಿಗೆ, I mean ಗ್ರಾಂಥಿಕ ಭಾಷೆ ಏನಿದೆ ಅದನ್ನು ಬಳಸಿದ್ರೆ ಮಾತ್ರ ಸ್ವಲ್ಪ ಆ ಸೆಂಟೆನ್ಸಿಗೆ ಮರ್ಯಾದೆ ಇರುತ್ತೆ. ಇಲ್ಲಾಂದರೆ ನಾವು ಇದನ್ನು you may consider taking a break ಅದನ್ನು ಆಡುಭಾಷೆಯಲ್ಲಿ ಹೇಳೋದಾದರೆ ಹೆಂಗೆ ಹೇಳ್ಬೋದು? ನೀನು ಬ್ರೇಕ್ ತಗೊಳ್ಳೋದ್ರ ಬಗ್ಗೆ ಯೋಚನೆ ಮಾಡಬಹುದು ಅಂತ ಆಗುತ್ತೆ. ಸೊ ಅದಷ್ಟು ಸೂಟ್ ಆಗಲ್ಲ. ಈ ಕೆಲವು ಸೆಂಟೆನ್ಸ್ಗಳು ಇಂಗ್ಲೀಷಲ್ಲಿ ಹೇಳಿದ್ರೇ ಅದು ಸರಿ ಆಗೋದು. ಅದನ್ನು ನಾವು ಡೈರೆಕ್ಟಾಗಿ ಕನ್ನಡ ಕನ್ವರ್ಟ್ ಮಾಡೋಕ್ಕೆ ಹೋದರೆ ಏನಾಗುತ್ತೆ, ಈಗ ಬ್ರೇಕ್ ತೊಗೊಳ್ಳಿ, ಯಾಕೆ ತುಂಬ ಒದ್ದಾಡ್ತಿದ್ದೀರಾ, ಬ್ರೇಕ್ ತೊಗೊಳ್ಳಿ ಅಂತ ಹೇಳೋದನ್ನು ನೀವು ಸ್ವಲ್ಪ ಸ್ಟ್ಯಾಂಡರ್ಡ್ ಆಗಿ ಹೇಳಬೇಕು, you may consider taking a break. ಅಂದರೆ ಕನ್ಸಿಡರ್ ಅಂದ್ರೇನು? ಪರಿಗಣಿಸುವುದು. ಅದನ್ನು ನಾವು ಬಳಸ್ತೀವ, ಸಾಮಾನ್ಯವಾಗಿ ಬಳಸ್ತೀವ? I don't think we use ಪರಿಗಣಿಸುವುದು. ನಾವು ಆಡು ಭಾಷೆಯಲ್ಲಿ ಅಂದರೆ ಪರಿಗಣಿಸೋದು ಹೌದು ಬಳಸ್ತೀವಿ, ಬಟ್ ಬ್ರೇಕ್ ತಗೊಳ್ಳೋದಕ್ಕೆ ಪರಿಗಣಿಸಿ ಅಂತ ಏನಾದರೂ ಹೇಳ್ತೀವ? ಇಲ್ಲ. ಬಟ್ ಅದನ್ನು ಇಂಗ್ಲೀಷಲ್ಲಿ ಹೇಳ್ತಾರೆ, you may consider taking a break, or you can take a break, or you could take a break, you might take a break after some time, right? You may take a break. ಅಲ್ಲಿ ಕನ್ಸಿಡರ್ ಹಾಕಲೇಬೇಕಾ? ಅದು is a part of vocabulary. ಅಂದರೆ ನಿಮ್ಮ ವೊಕ್ಯಾಬ್ಯುಲರಿ ಇಂಪ್ರೂವ್ ಆಗುತ್ತೆ ನೀವು ಕನ್ಸಿಡರ್ ಹಾಕಿದ್ರೆ. ಈ ನೀವು consider taking a break, taking ಅದನ್ನು ತೆಗೆದುಬಿಟ್ಟು you may take a break, you may take a break, ನೀವೊಂದು ಬ್ರೇಕ್ ತಗೋಬೋದು. ಈ ಬಹುದು ಇದೆಯಲ್ಲ ಅದೇ may. You may take a break, but you may consider taking a break, ಅದು ಸ್ವಲ್ಪ standard sentence. Consider taking break, taking a break, break ತೆಗೆದುಕೊಳ್ಳುವುದನ್ನು ಪರಿಗಣಿಸಬಹುದು. ಓಕೆ, ಸೊ ಇದೆಲ್ಲ ಅಫಿಷಿಯಲ್, ಸ್ವಲ್ಪ ಲೈಕ್ ಸೊಫಿಸ್ಟಿಕೇಟೆಡ್ ಆ ಥರ ಸೆಂಟೆನ್ಸ್ಗಳಲ್ಲಿ ಬರುವಂಥದ್ದು. ರೈಟ್, ಇನ್ನು ನೋಡಿ, you may want to speak to the manager, you may speak to the manager, ಅದು ಆಗುತ್ತೆ. You may want to speak to the manager ಅಂದರೆ ನೀವು ನಿರ್ವಾಹಕ, I mean manager ಒಂದಿಗೆ ಮಾತನಾಡಲು ಬಯಸಬಹುದು. ನೀವು ಮ್ಯಾನೇಜರ್ ಹತ್ರ ಮಾತಾಡಲಿಕ್ಕೆ ನೀವು you may want to, you may ಡೈರೆಕ್ಟಾಗಿ ನೀವು ಹೇಳ್ಬೋದು ಈಗ, okay, you may speak to the manager, you may speak to the manager, ನೀವು ಮ್ಯಾನೇಜರ್ ಹತ್ರ ಮಾತಾಡ್ಬೋದು. You may want to speak to the manager. So ಅಲ್ಲಿ ವಾಂಟ್ ಟು ಯಾಕೆ ಬಳಸ್ತೀವಿ ಅಂತ ಹೇಳಿದ್ರೆ, ಸ್ವಲ್ಪ ಅಡ್ವಾನ್ಸ್ ಆಗಿ ಹೇಳಬೇಕಾದ್ರೆ ಸೆಂಟೆನ್ಸನ್ನು ಮೇ ಅನ್ನೋದೇ ಒಂದು polite, see polite, polite suggestions. Polite ಅಂದ್ರೆ ಏನು? ನಾನು ಆಗಲೇ ಹೇಳಿದೆ, ವಿನಮ್ರವಾಗಿ, ತುಂಬ ಮರ್ಯಾದೆಯಿಂದ polite, polite suggestions. So these are suggestions. Suggestions ಅಂದ್ರೆ ಏನು? ಸಲಹೆ. ಒಬ್ಬರಿಗೆ ಸಲಹೆ ಕೊಡ್ತಾ ಇರೋದು. ನೀವು ಬ್ರೇಕ್ ತೊಗೋಬೋದಲ್ವಾ, ನೀವು ಬ್ರೇಕ್ ತೊಗೊಳ್ಳಿ, ಅದು ಕೊಡೋ ಸಲಹೆ. It's not permission, permission ಅಲ್ಲ, ಸಲಹೆ. ಮತ್ತು you may want to speak to the manager, ನೀವು ಮ್ಯಾನೇಜರ್ ಹತ್ರ ಮಾತಾಡ್ಬೋದು, ಇದು ಇವ್ರು ಕೊಡೋ ಸಲಹೆ. ಈಗ ನನಗೇನೋ ಸಮಸ್ಯೆ ಇದೆ, ನಾನು ಯಾರ ಹತ್ರ ಮಾತಾಡೋದು ಅಂತ ಹೇಳಿದಾಗ, ನೀವು ಬೇಕಾದರೆ ಮ್ಯಾನೇಜರ್ ಹತ್ರ ಮಾತಾಡ್ಬೋದು, ನೀವು ಬೇಕಾದರೆ ಮ್ಯಾನೇಜರ್ ಹತ್ರ ಮಾತಾಡ್ಬೋದು. If you want you can talk to the manager, or if you want you may talk to the manager, or you may want to speak to the manager. Right, next ನೋಡಿ, ನೀವು ಬೇರೆ ವಿಧಾನವನ್ನು ಪ್ರಯತ್ನಿಸಲು ಬಯಸಬಹುದು. Like you may consider, consider ಅಂದರೆ ಮಾತ್ರ ನೀವು ಅದನ್ನು ಯೋಚನೆ ಮಾಡೋದು. ಕನ್ಸಿಡರ್ ಅಂದರೆ ಪರಿಗಣಿಸೋದು. ಪರಿಗಣಿಸೋದು ಅಂದ್ರೆ ಏನು? ಅದ್ರ ಬಗ್ಗೆ ಯೋಚನೆ ಮಾಡಿಬಿಟ್ಟು ಹಾಂ ಇದನ್ನು ಮಾಡೋಣ ಅಂತ ಪರಿಗಣಿಸೋದು. But you may consider applying for the okay, ಇದೆಯಾ ಒಂದು ಸೆಂಟೆನ್ಸ್ ಮಿಸ್ ಆಗಿದೆ. You may consider applying for that job. ನೀವು ಆ ಕೆಲಸಕ್ಕೆ, 1 minute, I think one sentence, ನೀವು ಬೇರೆ ವಿಧಾನವನ್ನು ಹಾಂ, ಯಾವ್ದು ಹೇಳ್ತಿದ್ವಿ? You may consider applying for that job. ನೀನು ಆ ಜಾಬಿಗೆ ಅಪ್ಲೈ ಮಾಡೋದನ್ನು ಪರಿಗಣಿಸಬಹುದು, ಅಂದರೆ ಅದ್ರ ಬಗ್ಗೆ ಯೋಚನೆ ಮಾಡುವಂತ ಒಬ್ಬರು ನಿಮಗೆ ಸಲಹೆ ಕೊಡ್ತಾ ಇರೋದು. ನೆಕ್ಸ್ಟ್ ನೋಡಿ, you may need to revise your plans. ಅಲ್ಲ, you may want to call before you visit. You may want to call before you visit ಅಂದರೆ ಏನು? ನೀವು ವಿಸಿಟ್ ಕೊಡೋದಕ್ಕಿಂತ ಮುಂಚೆ ಕಾಲ್ ಮಾಡಬೇಕಾಗಬಹುದು. ಓಕೆ, ಅಥವಾ ನೀವು ಕಾಲ್ ಮಾಡಬೇಕು ಡೈರೆಕ್ಟಾಗಿ, ವಿಸಿಟ್ ಮಾಡೋದಕ್ಕಿಂತ ಮುಂಚೆ ಒಂದು ಕಾಲ್ ಮಾಡಿ ಅಂತ. You may need to revise your plans. You may need to revise your plans. ನಿಮ್ಮ ಪ್ಲ್ಯಾನ್ನ ನೀವು ಏನು ಪ್ಲ್ಯಾನ್ ಹಾಕೊಂಡಿದ್ದೀರಾ ಅದನ್ನು ರಿವೈಸ್ ಮಾಡಬೇಕಾಗಬಹುದು. ಸೊ ನಿಮ್ಮ ಯೋಜನೆಗಳನ್ನು ನೀವು ಪರಿಷ್ಕರಿಸಬೇಕಾಗಬಹುದು. You may need to. You may want to bring an umbrella. ನೀವು ಛತ್ರಿ ತರಲು ಬಯಸಬಹುದು. ಅಂದರೆ ಈಗ you may want to bring an umbrella. ಛತ್ರಿ ತರಕ್ಕೆ ನೀವು ಇಷ್ಟಪಟ್ಟು ತರಬಹುದು. Okay, so you may want to ask for assistance. ನೀವು ಬೇಕಾದರೆ ಸಹಾಯಕ್ಕೆ ಕೇಳಬಹುದು. ಓಕೆ, ಸೊ ಇದನ್ನು ಒಬ್ಬರು ನಿಮಗೆ ಸಜೆಷನ್ ಕೊಡ್ತಾ ಇರೋದು, and it's polite suggestion. You may ಅಂತ ಯೂಸ್ ಮಾಡಿದಾಗ ಪೊಲೈಟ್ ಆಗುತ್ತೆ. ಕ್ಯಾನ್ ಅಂತ ಯೂಸ್ ಮಾಡಿದಾಗ you can, okay, you could ಅಂತಲೂ ಹೇಳ್ಬೋದು. ಅದು ಅಷ್ಟು ಪೊಲೈಟ್ ಅಲ್ಲ comparably to may. Okay, next, may examples for conditional statements. Conditional statements ಅಂದರೆ ನಾನು ಲಾಸ್ಟ್ ಕ್ಲಾಸಲ್ಲಿ ಹೇಳಿದೆ ನಿಮಗೆ, ನಾವು ಇಫ್ ಅಂತ ಬಳಸ್ತೀವಿ ಅಂತ ಇಟ್ಕೊಳ್ಳಿ. ಇಫ್ ಇದು ಹಿಂಗಾದರೆ ಇದು ಹಿಂಗಾಗುತ್ತೆ, ಅದಕ್ಕೆ ನಾವು ಕಂಡೀಷನಲ್ ಸ್ಟೇಟ್ಮೆಂಟ್ಸ್ ಅಂತ ಹೇಳ್ತೀವಿ. ಕಂಡೀಷನಲ್ ಸೆಂಟೆನ್ಸಸ್, ಸಿಚುವೇಶನ್ಸ್. ಇಲ್ಲಿ ಎಕ್ಸಾಂಪಲ್ಸ್ ನೋಡಿ. If you study hard, you may pass the exam. ಇಲ್ಲಿ ಎರಡು ರೀತಿ ಹೇಳ್ಬೋದು. ನೀನು ಚೆನ್ನಾಗಿ ಓದಿದ್ರೆ, ಕಷ್ಟಪಟ್ಟು ಓದಿದರೆ ಪರೀಕ್ಷೆಯಲ್ಲಿ ಉತ್ತೀರ್ಣರಾಗಬಹುದು. ನೀನು ಚೆನ್ನಾಗಿ ಓದಿದ್ರೆ ಪಾಸ್ ಆಗಬಹುದು. ಇಲ್ಲಿ ನಾನು ಹೇಳಿದ್ನಲ್ಲ, ನೀನು ಚೆನ್ನಾಗಿ ಓದಿದ್ರೆ ಪಾಸ್ ಆಗ್ತೀಯಾ. If you study hard, you will pass. ನೀನು ಚೆನ್ನಾಗಿ ಓದಿದ್ರೆ ಪಾಸ್ ಆಗಬಹುದು. If you study hard, you could pass the exam, or you may pass the exam, you might pass the exam. So ಸಾಧ್ಯತೆಯನ್ನು ನೀವು ಗ್ಯಾರಂಟಿ ಅಂತ ಹೇಳಬೇಕಾದ್ರೆ you will. ನೀನು ಪಾಸ್ ಆಗ್ಬೋದು, ಕಡಿಮೆ ಸಾಧ್ಯತೆ ಇದೆ. You might pass, pass ಆಗ್ಬೋದೇನೋ ನೀನು ಟ್ರೈ ಮಾಡು. You may pass, pass ಆಗ್ಬೋದು ನೀನು, 50% ಚಾನ್ಸಸ್ ಇದೆ. You may pass the exam. You can pass, ನೀನು ಪಾಸ್ ಆಗೋ ಚಾನ್ಸಸ್ ಇದೆ ಅಥವಾ ನೀನು ಪಾಸ್ ಆಗೋ ಅಬಿಲಿಟಿ ಇದೆ. If you study hard, you can pass the exam. ಇಲ್ಲಿ ನೀವು ಪಾಸ್ the ಎಕ್ಸಾಮ್ಗೆ can, will, could, may, might, ಈ ಶುಡ್ಡನ್ನು ಹಾಕ್ಬೋದು. If you study hard, you should pass the exam. ಅಂದರೆ ನೀನು ಚೆನ್ನಾಗಿ ಓದಿದ್ರೆ ನೀನು ಎಕ್ಸಾಮ್ ಪಾಸ್ ಆಗಬೇಕು, ಎಲ್ಲದನ್ನೂ ಹಾಕ್ಬೋದು. ಓಕೆ, it depends upon ನೀವು ಹೇಗೆ ಹೇಳ್ತಿದ್ದೀರ ಅನ್ನೋದ್ರ ಮೇಲೆ depend. If we work together, we may finish on time. ನಾವು ಒಟ್ಟಿಗೆ ಕೆಲಸ ಮಾಡಿದರೆ ನಾವು ಸಮಯಕ್ಕೆ ಮುಗಿಸಬಹುದು. ಓಕೆ, if you, so ಎಲ್ಲದರಲ್ಲೂ ಇಫ್ ಇದೆ. ಸೊ ಒಂದು situation, first clause, next second clause. If you exercise regularly, you may lose weight. ನೀವು ನಿಯಮಿತವಾಗಿ ವ್ಯಾಯಾಮ ಮಾಡಿದರೆ ನೀವು ತೂಕವನ್ನು ಕಳೆದುಕೊಳ್ಳಬಹುದು. It's very simple. If he saves enough money, ಅವನು ಸಾಕಷ್ಟು ಹಣವನ್ನು ಉಳಿಸಿದರೆ, he may buy a car. ಅವನು ಕಾರನ್ನು ಖರೀದಿಸಬಹುದು.
If we take this route, we may avoid traffic. ನಾವು ಈ ಮಾರ್ಗವನ್ನು ತೆಗೆದುಕೊಂಡರೆ ನಾವು ಟ್ರಾಫಿಕನ್ನು ತಪ್ಪಿಸಬಹುದು. Okay, if it doesn't rain, we may have a picnic. ಮಳೆ ಆಗದಿದ್ದರೆ ನಾವು ಪಿಕ್ನಿಕ್ ಇಟ್ಕೊಳ್ಬಹುದು. If they offer the job, he may accept it. ಅವರು ಕೆಲಸವನ್ನು ನೀಡಿದರೆ, ಅಂದರೆ ಅವರು ಕೆಲಸ ಕೊಟ್ಟರೆ ಅವರು ಅದನ್ನು ಸ್ವೀಕರಿಸಬಹುದು. ಹಿ, ಅವನು ಅದನ್ನು ಸ್ವೀಕರಿಸಬಹುದು. ಓಕೆ, ಸೊ ಇದನ್ನು ಹೇಗೆ ಎಲ್ಲೆಲ್ಲಿ ಬಳಸ್ಬೋದು ಅನ್ನೋದನ್ನು ಕರೆಕ್ಟಾಗಿ ನಾವು, it comes through practice. ಅದನ್ನು ನೀವು ಪ್ರಾಕ್ಟೀಸ್ ಮಾಡಿದ್ರೆ ಮಾತ್ರ ಬರೋದು, ಮತ್ತೆ ಗೊತ್ತಿರಬೇಕು. ಓಕೆ, ನಾನು ಇಲ್ಲಿ ನೋಡಿ ಕರೆಕ್ಟಾಗಿ ನಿಮಗೆ ಮೆನ್ಷನ್ ಮಾಡಿದ್ದೀನಿ. ಕಂಡೀಷನಲ್ ಸೆಂಟೆನ್ಸ್ಗೆ ಈ ಥರ ಬರುತ್ತೆ, ಆಮೇಲೆ ಸಜೆಷನ್ಸ್ಗೆ ಈ ಥರ ಸೆಂಟೆನ್ಸ್ಗಳು ಬರುತ್ತೆ. ಇದಕ್ಕೆ ನೀವು ಆ್ಯಡ್ ಮಾಡ್ತಾ ಹೋಗ್ಬೋದು. ಇಲ್ಲಿ ನಿಮಗೆ ನಾನು ಒಂದು 6-7 ಸೆಂಟೆನ್ಸ್, ಎಷ್ಟು 7, ಕೆಲವುದರಲ್ಲಿ 5, 12 ಸೆಂಟೆನ್ಸ್ ಇದ್ದಾವೆ. ನಿಮಗೆ ನಾನು ಬೇರೆ PDF ಕಳಿಸ್ತೀನಿ, ಅದರಲ್ಲಿ 15 ಸೆಂಟೆನ್ಸ್ ಇರುತ್ತೆ. ನೀವು ಅದನ್ನು ಎಲ್ಲದನ್ನು ಪ್ರಾಕ್ಟೀಸ್ ಮಾಡಿ. ಅದರಲ್ಲಿ ಇಂಗ್ಲೀಷಲ್ಲಿ ಇರೋದಿಲ್ಲ, ಕನ್ನಡದಲ್ಲಿ ಮಾತ್ರ ಇರುತ್ತೆ. ಸಾರಿ, ಕನ್ನಡದಲ್ಲಿ ಇರೋದಿಲ್ಲ, ಇಂಗ್ಲೀಷಲ್ಲಿ ಮಾತ್ರ ಇರುತ್ತೆ. ಇಲ್ಲಿ ನಿಮಗೆ ಇಂಗ್ಲೀಷಲ್ಲಿ ಇರುತ್ತೆ. ಓಕೆ, ಸೊ ಇದನ್ನು ಪ್ರಾಕ್ಟೀಸ್ ಮಾಡಿ. ಇದರಲ್ಲಿ ನಿಮಗೆ ಬರೀ ಕುಡ್ಡು ಬುಡ್ಡು ಶುಡ್ ಇದು ಮಾತ್ರ ಅಲ್ಲ, ನಿಮಗೆ ಬೇರೆ ವೊಕ್ಯಾಬುಲರಿ ಸಿಗುತ್ತೆ. ಅದು ನಿಮಗೆ ಇಂಗ್ಲೀಷ್ ಸ್ಪೀಕಿಂಗಿಗೆ ಭಾಳ ಮುಖ್ಯ. ಬೇರೆ ವೊಕ್ಯಾಬುಲರಿ ಅಂದ್ರೇನು? ನಾನು ಲಾಸ್ಟ್ ಟೈಮೇ ಹೇಳಿದೆ, you are looking for all your goals, be safe, bring you joy. ನೋಡಿ ಈ ಥರದ್ದು. ಆಮೇಲೆ on your walk, latest product of your time, you from this so ಇವೆಲ್ಲ ವೊಕ್ಯಾಬ್ಯುಲರೀಸು. ಇದೆಲ್ಲದೂ ನಮಗೆ ಬೇಕು ಮಾತಾಡಲಿಕ್ಕೆ, ಗ್ರಾಮರ್ ಮಾತ್ರ ಅಲ್ಲ. ಓಕೆ, ಸೊ ಸೆಂಟೆನ್ಸ್ ನಿಮಗೆ ಎಷ್ಟು ಆದಷ್ಟು ನೀವು ಮತ್ತೆ ನೀವು ಇದಲ್ಲದೆ ನಾನು ಕೊಟ್ಟಿದ್ದ ಸೆಂಟೆನ್ಸ್ ನಿಮಗೆ ಸಾಲದೇ ಇದ್ದರೆ ನೀವು ಇಂಟರ್ನೆಟಲ್ಲಿ ಚೆಕ್ ಮಾಡಿ. ಓಕೆ, ಇಂಟರ್ನೆಟಲ್ಲಿ ಚೆಕ್ ಮಾಡಿ, ನೀವಾಗೆ ಸೆಂಟೆನ್ಸ್ ಕ್ರಿಯೇಟ್ ಮಾಡೋಕ್ಕೆ ಟ್ರೈ ಮಾಡಿ. ಓಕೆ, ಸೊ ಇದೆಲ್ಲ ಆ್ಯಕ್ಟಿವಿಟೀಸ್ ಮಾಡ್ತಾ ಇರಬೇಕು, ಆವಾಗಲೇ ನಿಮ್ಮದು ವೊಕ್ಯಾಬ್ಯುಲರೀಸ್ ಇಂಪ್ರೂವ್ ಆಗೋದು.